ಒಂದಾನೊಂದು ಕಾಲದಲ್ಲಿ ನಾಗಪರ್ವತ ಎನ್ನುವ ದೊಡ್ಡ ಪರ್ವತವಿತ್ತು. ಆ ಪರ್ವತದ ಕೆಳಗೆ ಪುಟ್ಟ ಹಳ್ಳಿ. ಹಳ್ಳಿಯ ಜನರು ಸರಳ ಜೀವನವನ್ನು ನಡೆಸುತ್ತಿದ್ದರು ಮತ್ತು ಕೃಷಿ ಮಾಡುತ್ತಿದ್ದರು. ಹಳ್ಳಿಯಲ್ಲಿ Arjun ಎಂಬ ಹುಡುಗ. Arjun ಶರೀರದಲ್ಲಿ ಸಣ್ಣವನಾದರೂ ಮನಸ್ಸಿನಲ್ಲಿ ದಿಟ್ಟ, ಉತ್ಸಾಹಿ. ಅವನು ಪ್ರತಿದಿನ ಅಪ್ಪನಿಗೆ ಸಹಾಯ ಮಾಡುತ್ತಿದ್ದ. ಆದರೆ ರಾತ್ರಿ ಬಂದಾಗ ಆಕಾಶದ ನಕ್ಷತ್ರಗಳನ್ನು ನೋಡುವುದು ಅವನ ಹವ್ಯಾಸ. ಒಂದು ರಾತ್ರಿ ಹಳ್ಳಿಯ ಜನರು ಮಲಗಿದ್ದಾಗ ಆಕಾಶದಲ್ಲಿ ಭಾರೀ ದೀಪಾಲಂಕಾರವಂತೆ ಒಂದು ನಕ್ಷತ್ರ ಚಮತ್ಕಾರವಾಗಿ ಹೊಳೆಯುತ್ತಾ ನಾಗಪರ್ವತದ ಮೇಲೆ ಬಿದ್ದಿತು. ಪರ್ವತವೇ ಕಂಪಿಸಿದಂತೆ. ಹಳ್ಳಿಯ ಜನರು ಎಚ್ಚರಗೊಂಡರು, ಹೆದರಿದರು. ಶಾಪದ ಸೂಚನೆಯ ಅಪಶಕುನವೇನೋ ಎಂದು ಮಾತುಕತೆ. ಆದರೆ ಅರ್ಜುನಿಗೆ ಅದು ಅಪಾಯ ಎಂದಿಗಿಂತ ಒಂದು ರಹಸ್ಯದ ಕರೆಯಂತೆ ಅನಿಸಿತು. ಮುಂದಿನ ಬೆಳಗ್ಗೆ ಕೃಷಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಅರ್ಜುನನ ಮುಂದೆ ಒಂದು ಬೆಳ್ಳಿಪಕ್ಷಿ ಬಂದು ಕುಳಿತಿತು. ಅದ್ಭುತವಾಗಿ ಮನುಷ್ಯ ಭಾಷೆಯಲ್ಲಿ ಮಾತನಾಡಿತು. Arjun, ನಕ್ಷತ್ರ ನಿನಗಾಗಿ ಬಿದ್ದಿದೆ. ನೀನು ಮಾತ್ರ ಅದನ್ನು ಹುಡುಕಬೇಕು. ಇಲ್ಲವಾದರೆ ಪರ್ವತ ಕತ್ತಲಾಗುತ್ತದೆ. ಅರ್ಜುನ ಬೆಚ್ಚಿಬಿದ್ದ. ಬೆಳ್ಳಿಪಕ್ಷಿ ಹೇಳಿತು, ನಿನ್ನೊಳಗಿನ ಧೈರ್ಯವನ್ನು ಪ್ರಕೃತಿ ಓದಿದೆ. ಪಕ್ಷಿ ತನ್ನ ರೆಕ್ಕೆಗಳನ್ನು ಬಡಿದು ನಾಗಪರ್ವತದ ದಿಕ್ಕಿನತ್ತ ಸೂಚಿಸಿತು. Arjun ಕಾಡಿನ ದಾರಿ ಹಿಡಿದಾಗ ಮೊದಲ ತಡೆ ನಾಗಪರ್ವತದ ಕಾಪಾಳಿಕ ಕಲ್ಲು. ಪರ್ವತ ಪ್ರವೇಶದ ಬಳಿ ದೊಡ್ಡ ಕಲ್ಲು ನಿಂತಿತ್ತು. ಕಲ್ಲು ಜ್ವಲಿತು, ದನಿ ಕೇಳಿತು. ದಾರಿಯನ್ನು ದಾಟಲು ಹೃದಯದ ಸತ್ಯ ತೋರಿಸು. Arjun ಕಣ್ಣು ಮುಚ್ಚಿ ಹೇಳಿದ, ನಾನು ಹಳ್ಳಿಯನ್ನು ಮತ್ತು ನನ್ನ ಜನರನ್ನು ಉಳಿಸಲು ಬರುತ್ತಿದ್ದೇನೆ. ನನಗೆ ಯಾವುದೂ ಸ್ವಲಾಭ ಬೇಡ. ಕಲ್ಲು ಮೃದುವಾಗಿ ನಗೆದಂತೆ ಭಾಸವಾಯಿತು ಮತ್ತು ಎರಡು ತುಂಡಾಗಿ ಬಿದ್ದು ದಾರಿ ನೀಡಿತು. ಅರಣ್ಯದ ಮೂರು ರಕ್ಷಕರು. ಪರ್ವತದ ಒಳಗಡೆ ಮೂರು ಪ್ರಾಣಿಗಳು ಎದುರು ನಿಂತವು. ಕೆಂಪು ನರಿ, ಕಪ್ಪು ಗಿಡುಗ, ಸ್ವರ್ಣಪಾಲಿ ಹುಲಿ. ಅವರು ಅರ್ಜುನನನ್ನು ಗಮನಿಸಿದರು. ಹುಲಿ ಗರ್ಜಿಸಿತು. ಏಕೆ ಪರ್ವತಕ್ಕೆ ಬಂದಿದೀಯಾ ಬಾಲಕ? Arjun ಹೇಳಿದ, ನಕ್ಷತ್ರವನ್ನು ಹುಡುಕಿ ಪರ್ವತವನ್ನು ರಕ್ಷಿಸಲು.
ಕೆಂಪು ನರಿ ಆಟವಾಡುವಂತೆ ಅವನ ಸುತ್ತ ಸುತ್ತುತ್ತದೆ, ಆದರೆ ಕಣ್ಣಲ್ಲಿ ಎಚ್ಚರಿಕೆ. ಕಪ್ಪು ಗರುಡ ಆಕಾಶದಲ್ಲಿ ಹಾರುತ್ತಾ ಮಾರ್ಗ ಸೂಚಿಸುತ್ತದೆ. ಅವರ ತಂಡ ಕತ್ತಲೆ ಗವಿಯೊಳಗೆ ಕಾಲಿಡುತ್ತದೆ. ಮೂರು ಪ್ರಾಣಿಗಳು ಪರಸ್ಪರ ನೋಡಿಕೊಂಡವು. ಅವರಿಗೆ ಅರ್ಜುನ್ನ ಮಾತು ಸತ್ಯ ಅನ್ನಿಸಿತು. ಹುಲಿ ಹೆಮ್ಮೆಯಿಂದ ಹೇಳಿತು, ಇಂದಿನಿಂದ ನೀನು ನಮ್ಮ ಮಿತ್ರ. ನಾವು ನಿನ್ನನ್ನು ಪರ್ವತದ ಹೃದಯಕ್ಕೆ ಕರೆದೊಯ್ಯುತ್ತೇವೆ. ಅಧ್ಯಾಯ 5. ಕತ್ತಲೆಯ ಗುಹೆ. ಗುಹೆಯಲ್ಲೆಲ್ಲ ಕತ್ತಲೆ. ಸ್ವಲ್ಪ ಹೊತ್ತು ನಡೆದು ಹೋದಾಗ ಕುಸುಮ ಕೂಡ ಚಿಗುರದಷ್ಟು ಪ್ರಕಾಶ ಕೂಡಿಲ್ಲ. ಆದರೆ ಅಲ್ಲಿ ಒಂದು ದೊಡ್ಡ ನೆರಳು ಕಾಣಿಸಿತು. ಕತ್ತಲೆ ಧೂಮವೊಂದು ದನಿ ಹೊರಹಾಕಿತು. ಇಲ್ಲಿ ಬರುವವರು ಬೆಳಕನ್ನು ಕಳೆದುಕೊಳ್ಳುತ್ತಾರೆ. ಅರ್ಜುನ್ ಹೆದರಿದರೂ ತನ್ನ ಹೃದಯಕ್ಕೆ ಕೈ ಹಾಕಿಕೊಂಡು ನಿಂತ. ಅವನೊಳಗಿಂದ ಬಂದ ಹಗುರವಾದ ಧೈರ್ಯ ಒಂದು ಚಿನ್ನದ ಜ್ಯೋತಿಯಾಗಿ ಹೊರಬಂತು. ಅಲ್ಲಿರುವ ಕತ್ತಲೆಯು ಹಿಂಜರಿದಿತು. ಕತ್ತಲೆ ಆತ್ಮವು ಕಿರುಚಿತು. ನಿನ್ನೊಳಗಿನ ಸತ್ಯ ಬೆಳಕು ನನ್ನ ಮೇಲೆ ಬಡಿದು ಬರುತ್ತಿದೆ, ನಿಲ್ಲು. ಆತ್ಮ ಗುಹೆಯ ಅಡಿಯಲ್ಲಿ ಕರಗಿ ಹೋಯಿತು. ಅಧ್ಯಾಯ 6. ನಾಗಪರ್ವತದ ನಕ್ಷತ್ರ. ಅರ್ಜುನನ ಕೈಯಿಂದ ಬೆಳಕಿನ ಶಕ್ತಿ ಹೊಳೆಯುತ್ತದೆ. ಕತ್ತಲೆ ಹಿಂದೆ ಸರಿಯುತ್ತದೆ. ಕೆಂಪು ನರಿ ಜ್ವಾಲೆಯಂತೆ ಹೊಗೆಗೆ ಮೇಲೆ ದಾಳಿ ಮಾಡುತ್ತದೆ. ಬಂಗಾರದ ಹುಲಿ ಗರ್ಜಿಸಿ ಭೂಕಂಪ ಸೃಷ್ಟಿಸಿದಂತೆ ಹೊಗೆ ತೀವ್ರವಾಗಿ ಕಂಪಿಸುತ್ತದೆ. ಕಪ್ಪು ಗರುಡ ವೇಗವಾಗಿ ದಾಳಿ ಮಾಡಿ ಹೊಗೆ ತುಂಡರಿಸಿ ಹಾಕುತ್ತದೆ. ಕತ್ತಲೆ ಸಾವು ಸೋತು ಮಣ್ಣು ಮತ್ತು ಬೆಳಕಾಗಿ ಕರಗುತ್ತದೆ. ಅವರು ಕಲ್ಲಿನ ಬಂಡೆಯ ಮೇಲೆ ವಿಶ್ರಾಂತಿ ಪಡೆಯುತ್ತಾರೆ. ದೂರದಲ್ಲಿ ನಗುತ್ತಿರುವ ನಾಗ ಪರ್ವತ. ಬೆಳ್ಳಿ ಹಕ್ಕಿ ಸುತ್ತು ಹಾರುತ್ತಾ ಸರಿಯಾದ ದಾರಿಯನ್ನು ಸೂಚಿಸುತ್ತದೆ. ಹಳೆಯ ಮರದ ಸೇತುವೆ ಗಾಳಿಯಲ್ಲಿ ಅಲುಗಾಡುತ್ತದೆ. ಕೆಳಗೆ ಆಳವಾದ ಕಣಿವೆ. ಅರ್ಜುನ ಎಚ್ಚರಿಕೆಯಿಂದ ಸೇತುವೆ ದಾಟುತ್ತಾನೆ. ಪ್ರಾಣಿಗಳು ಅವನಿಗೆ ಸಹಾಯ ಮಾಡುತ್ತಿವೆ. ಪರ್ವತದ ಅಡಿಯಲ್ಲಿ ಕತ್ತಲ ವೇದಿಕೆಯಲ್ಲಿ ನೀಲಿ ಬೆಳಕು ಹೊರಬರುತ್ತಿದೆ. ಗುಹೆಯೊಳಗೆ ನೀಲಿ ಕಲ್ಲುಗಳು ಗೋಡೆಯನ್ನು ಬೆಳಗಿಸುತ್ತವೆ. ಅದ್ಭುತ ದೃಶ್ಯ. ನೆಲ ಬಿರುಕು ಬಿದ್ದು ಕೆಳಗಿನಿಂದ ಬಿಸಿಯ ಕಿತ್ತಳೆ ಬೆಳಕು ಹೊಮ್ಮುತ್ತದೆ. ಅರ್ಜುನ ಜಿಗಿದು ತಪ್ಪಿಸಿಕೊಂಡಂತೆಯೇ ಲಾವಾ ಸಾಮಾನ್ಯವಾಗಿ ಹರಿಯುತ್ತದೆ. ಬೆಳ್ಳಿ ಹಕ್ಕಿಯ ಬೆಳಕಿನ ಸಹಾಯದಿಂದ ಅವರು ಇಳಿಜಾರಿನ ಸುರಂಗದಿಂದ ಸಾಗುತ್ತಾರೆ. ಅಕಸ್ಮಾತ್ ದೊಡ್ಡ ಕಂಬಗಳ ದೈತ್ಯ ಮಂದಿರದೊಳಕ್ಕೆ ಪ್ರವೇಶಿಸುತ್ತಾರೆ. ಕತ್ತಲೆ ಹೊಗೆಯಿಂದ ಭಯಾನಕ ನೆರಳಿನ ದೈತ್ಯ ಹೊರಬರುತ್ತಾನೆ. ಅರ್ಜುನ ಕೈಯಲ್ಲಿ ಬೆಳಕಿನ ಗುಂಡು ಹೊಳೆಯುತ್ತದೆ. ಈಗ ಹೋರಾಟ. ಮೂರು ರಕ್ಷಕ ಪ್ರಾಣಿಗಳು ಒಟ್ಟಾಗಿ ದಾಳಿ ಮಾಡುತ್ತವೆ. ನೆರಳಿನ ದೈತ್ಯ ಕಣ್ಣಿಗೆ ಕಾಣದ ತುಂಡುಗಳಾಗಿ ಬಿದ್ದು ಬೆಳಕಾಗುತ್ತದೆ. ವೇದಿಕೆಯ ಮೇಲೆ ಪವಿತ್ರ ನಕ್ಷತ್ರ ಮೃದು ಬೆಳಕಿನಲ್ಲಿ ಮಿನುಗುತ್ತದೆ. ಅರ್ಜುನ ನಕ್ಷತ್ರವನ್ನು ಕೈಯಲ್ಲಿ ಹಿಡಿದಾಗ ಅವನ ಮುಖ ಬೆಳಕಿನಿಂದ ತುಂಬುತ್ತದೆ. ಗುಹೆಯ ಗೋಡೆಗಳು ಕಂಪಿಸುತ್ತವೆ. ಶಕ್ತಿ ಎಲ್ಲೆಡೆ ಹರಡುತ್ತದೆ. ಬಂಡೆಗಳು ಕುಸಿಯಲು ಪ್ರಾರಂಭಿಸುತ್ತವೆ. ಅವರು ಓಡುತ್ತಾರೆ.
ಪರ್ವತದ ಮೇಲೆ ಏರುತ್ತಾ ಅರ್ಜುನ ನಕ್ಷತ್ರವನ್ನು ಕಾಪಾಡುತ್ತಾನೆ. ಶಿಖರದ ಸುತ್ತಿನ ಗಾಳಿ ಗುಡುಗುತ್ತದೆ. ಮಿಂಚು ಭಯ ಹುಟ್ಟಿಸುತ್ತದೆ. ಅರ್ಜುನ ಗಾಳಿಗೆ ವಿರುದ್ಧ ನಿಂತು ನಕ್ಷತ್ರವನ್ನು ಬಿಟ್ಟು ಬಿಡದಂತೆ ಹಿಡಿದಿರುತ್ತಾನೆ. ಕಪ್ಪು ಗರುಡ ಗಾಳಿ ಕಡಿತ ಮಾಡುವ ದಾರಿಯನ್ನು ತೆರೆಯುತ್ತದೆ. ಬಂಗಾರದ ಹುಲಿ ಅರ್ಜುನನ್ನು ತುಳಿಕೆ ಶಕ್ತಿಯಿಂದ ಮುಂದಕ್ಕೆ ಸಾಗಿಸುತ್ತದೆ. ಕೆಂಪು ನರಿ ಮಿಂಚಿನಂತಿರು ಬೆಳಕು ಹಚ್ಚಿ ಗಾಳಿಯ ದೈವವನ್ನು ದುರ್ಬಲಗೊಳಿಸುತ್ತದೆ. ಕೊನೆಗೂ ಅವರು ಶಿಖರವನ್ನೇ ಮುಟ್ಟುತ್ತಾರೆ. ಅಲ್ಲಿ ಪವಿತ್ರ ವೇದಿಕೆ ನಿರೀಕ್ಷದಲ್ಲಿದೆ. ಅರ್ಜುನ ನಕ್ಷತ್ರವನ್ನು ವೇದಿಕೆಯಲ್ಲಿ ಇಟ್ಟ ಕ್ಷಣದಲ್ಲಿ ಆಕಾಶ ಚಿನ್ನದ ಬೆಳಕಿನಿಂದ ಸ್ಫೋಟಿಸುತ್ತದೆ. ಮಿಂಚು ಮಸುಕಾಗಿ ಸೂರ್ಯಕಿರಣಗಳು ಮತ್ತೆ ಭೂಮಿಯನ್ನು ಆಲಿಂಗಿಸುತ್ತವೆ. ನಾಗ ಪರ್ವತದ ಆತ್ಮ ಕಲ್ಲು ಮತ್ತು ಮಂಜಿನ ದೇವದೂತನಂತೆ ಅವರ ಮುಂದೆ ಉದಯಿಸುತ್ತಾನೆ. ಆ ಆತ್ಮ ಅರ್ಜುನನ ತಲೆಗೆ ಕೈ ಹಾಕಿ ಆಶೀರ್ವಾದ ನೀಡುತ್ತದೆ. ಬೆಳಕಿನೊಳಗಿಂದ ಒಂದು ದೈವಿಕ ರೂಪ ಹೊರಬಂತು. ಅವನು ನಾಗಪರ್ವತದ ಆತ್ಮ. ಅರ್ಜುನ್ ದಯೆಯಿಂದ ಹೇಳಿದ, ನಿನ್ನ ನಿಷ್ಠೆ ಮತ್ತು ಧೈರ್ಯದಿಂದ ಈ ಪರ್ವತ ಮತ್ತೆ ಜೀವಿಸಿದೆ. ನೀನು ಈಗ ಪ್ರಕೃತಿಯ ರಕ್ಷಕ. ಆತ ಅರ್ಜುನ್ಗೆ ಒಬ್ಬ ಶಕ್ತಿ ಮಂತ್ರ ಕೊಟ್ಟನು. ಯಾವಾಗಲೂ ನಿನ್ನ ಹೃದಯವು ಶುದ್ಧವಾಗಿದ್ದರೆ ಪರ್ವತ ಮತ್ತು ಪ್ರಕೃತಿ ನಿನ್ನ ಜೊತೆ ಇರುತ್ತವೆ. ಆ ಆತ್ಮ ಅರ್ಜುನನ ತಲೆಗೆ ಕೈ ಹಾಕಿ ಆಶೀರ್ವಾದ ನೀಡುತ್ತದೆ. ರಕ್ಷಕ ಪ್ರಾಣಿಗಳು ಗೌರವದಿಂದ ತಲೆಯಣಿಸುತ್ತವೆ. ಅರ್ಜುನನ ದೇಹದ ಸುತ್ತ ಬೆಳಕಿನ ವಲಯ ಕಾಣಿಸುತ್ತದೆ. ಈಗ ಆತನು ಆಯ್ಕೆಯವನು. ನಾಗ ಆತ್ಮ ಬೆಳಕಾಗಿ ಆಕಾಶಕ್ಕೆ ಲೀನವಾಗುತ್ತಾನೆ. ಮರಳುವ ದಾರಿಯಲ್ಲಿ ಸೂರ್ಯಾಸ್ತ ವರ್ಣಪಟ್ಟಿಯಾಗಿ ಕೊಂಡಿಹೋಗುತ್ತದೆ. ಹಳ್ಳಿ ಸಂಭ್ರಮದಿಂದ ಅವನನ್ನು ಬರಮಾಡಿಕೊಳ್ಳುತ್ತದೆ. ಎಲ್ಲರ ಕಣ್ಣಲ್ಲಿ ಹೆಮ್ಮೆ. ಅರ್ಜುನ ರಾತ್ರಿ ಆಕಾಶವನ್ನು ನೋಡುವನು. ಆ ದೂರದ ನಕ್ಷತ್ರ ಇನ್ನೂ ಪರ್ವತದ ಮೇಲೆ ಹೊಳೆಯುತ್ತದೆ.